ಮಾಜಿ ಶಾಸಕ ಶಾಮ್ ಘಾಟ್ಗೆ ಅವರ ಜಮೀನಿನಲ್ಲಿ ಬೆಳೆದ ಕಬ್ಬು ನೋಡಲು ತಂಡೋಪತಂಡವಾಗಿ ಬರುತ್ತಿರುವ ರೈತರು. ರಾಯಬಾಗ್ ತಾಲೂಕಿನ ಕುರ್ಚಿ ಪಟ್ಟಣದ ಮಾಜಿ ಶಾಸಕ ಶಾಮ್ ಘಾಟ್ಗೆ ಅವರ ಜಮೀನಿನಲ್ಲಿ ಬೆಳೆದ ಕಬ್ಬು ನೋಡಲು ರೈತರು ತಂಡೋಪತಂಡವಾಗಿ ಬಂದು ವೀಕ್ಷಣೆ ಮಾಡುತ್ತಿದ್ದಾರೆ. ಎಕರೆಗೆ ನೂರ ಎಂಬತ್ತು ಟನ್ ಕಬ್ಬು ಬೆಳೆಸಲಾಗಿದೆ ಎಂಬ ಸುದ್ದಿ ಹಲವು ಪತ್ರಿಕೆಗಳಲ್ಲಿ ಹಾಗೂ ಟಿವಿ ಮಾಧ್ಯಮದಲ್ಲಿ ಪ್ರಸಾರವಾದ ಬೆನ್ನಲ್ಲೇ ಮುಧೋಳ್, ಜಮಖಂಡಿ, ರಾಯಬಾಗ್ ಸೇರಿದಂತೆ ವಿವಿಧ ಭಾಗಗಳಿಂದ ರೈತರು ಕಬ್ಬು ನೋಡಲು ಬರುತ್ತಿದ್ದಾರೆ. ಯುವ ಧುರೀಣ ಅಮಿತ್ ಘಾಟ್ಗೆ ಕೂಡ ಈ ರಿಂಗ್ ಫೀಟ್ ಕಬ್ಬು ಬೆಳೆಗೆ ಪ್ರೋತ್ಸಾಹ ಮಾಡಿದ್ದು, ಎಕರೆಗೆ ನೂರ ಎಂಬತ್ತು ಟನ್ ಇಳುವರಿ ಬಂದ ಹಿನ್ನೆಲೆಯಲ್ಲಿ ಅವರು ಕಬ್ಬು ವೀಕ್ಷಣೆ ಮಾಡಿ ಕಳೆದ ಹತ್ತು ವರ್ಷಗಳಿಂದ ಇಸ್ರೇಲ್ ಮಾದರಿ ಪಟ್ಟ ವ್ಯವಸ್ಥೆಯಲ್ಲಿ ಕಬ್ಬು ಬೆಳೆಯಿಂದ ನೂರ ನಲವತ್ತು ಟನ್ ಬೆಳೆಸಿದ್ದೇವೆ. ಈ ಬಾರಿ ರಿಂಗ್ ಫೀಟ್ ಮಾದರಿ ಬಳಸಿ ಎಕರೆಗೆ ನೂರ ಎಂಬತ್ತು ಟನ್ ಇಳುವರಿ ಬಂದಿದ್ದು ಖುಷಿ ತಂದಿದೆ. ಮುಂದಿನ ಬಾರಿ ಹೆಚ್ಚಿನ ಪರಿಶ್ರಮ ಹಾಕಿ ಎರಡು ನೂರು ಟನ್ ಗುರಿ ತಲುಪುತ್ತೇವೆ ಎಂದರು.
ಇದಕ್ಕಾಗಿರ್ತೈತೆ ರೀ ಹಿಂಗಿದೆ.
ನಾ ಹೇಳಿದಾಗ ಬಿತ್ತು ಸರ್.
ಹಾಂ.
ಕಬ್ಬು ಬಿದ್ದು ಅದನ್ನ ಮತ್ತೆ ಅದು ಕವರ್ ಆಗಕ್ಕೆ ಇಷ್ಟು ಟೈಮ್ ತಗೋತದೆ.
ಹಿಂಗೆ ಈ ಟೈಪ್ ಉದ್ದಾಗೈತೆ, ಇನ್ನೂ ಭಾಳ ಹೋಗ್ಬೋದು.
ಹಾಂ. ಮಣ್ಣು ಎತ್ಕೊಂಡು ಮಣ್ಣು ಎತ್ಕೊಂಡಿವಿ ಅಂದ್ರೆ ಮತ್ತೆ ಇದು ನಾಲ್ಕು
ಗೊತ್ತು ಸಣ್ಣ ಸರ್ ಪರಿಚಯ ಇದ್ರೆ ಬಂದೀವಿ. ಚಲೋ ಬೆಳೆದೈತಿ.
ಹಾಂ, ಇದು ಮಾಡಿ ಸರ್. ಎರಡು ಬೈ ಎರಡು ಗಾರೆ ಮಾಡಿರಿ. ಅದಕ್ಕೆ ಕರಿಮಣ್ಣ ಮತ್ತು ಕಸ ಇದು ಹತ್ತು ನೂರ ಇಪ್ಪತ್ತ ನೂರ ನಲ್ವತ್ತಕ್ಕೆ ಆಗ್ತದೆ. ಈ ಸಲ ಒಂದು ಸ್ವಲ್ಪ ಇದ್ರ ಇನ್ಕ್ರೀಸ್ ಮಾಡ್ಕೊಂಡು ನಾವೊಂದು ಸರಳ ಸೂತ್ರ ಹೆಂಗೆ ಕಂಡು ಹಿಡಿದೀವಿ ಅಂದ್ರೆ, ಒಂದು ಸಾವಿರ ಗಾರೆ ಅಂತ ಕೂತಾರ ಸರ್ ಮೆಜರ್ಮೆಂಟ್ದಾಗ. ಎಕರೆದಾಗ ಸಾವಿರ ಗಾರೆ ಕೂತಾಗ್ರಿ, ಒಂದು ಗಾರೆಕ್ಕೆ ಒಂದು ಕಬ್ಬು ಮೂರು ಕೆ ಜಿ ಆತಂದ್ರೆ ಒಂದು ಐವತ್ತು ಅರವತ್ತು ಎಪ್ಪತ್ತು ಕಬ್ಬು ಅಂತೂ ಬಂದ ಬರ್ತಾರೆ. ಅರವತ್ತು ಆದ್ರೆ ಆರು ಮೂರ್ಲೆ ಹದಿನೆಂಟು, ಎಪ್ಪತ್ತು ಕಬ್ಬು ಒಂದು ಒಳ್ಳೆ ಉಳ್ದಿದ್ದು ಅಂದ್ರೆ ಏಳು ಮೂರ್ಲೆ ಇಪ್ಪತ್ತೊಂದು. ಇದೊಂದು ಸೂತ್ರ. ಅದನ್ನ ಮಾಡಿದಾಗ ನಮ್ಗೆ ಎರಡು ನೂರು ಟಾರ್ಗೆಟ್ ಇಟ್ಕೊಂಡು ಮಾಡಿದ್ದೀವಿ, ಒಂದೂರ ಎಂಬತ್ತಕ್ಕೆ ಇದಾಗ್ತದೆ ಸರ್.
ಎಷ್ಟು ಕಬ್ಬು ಹಾಕಿ ಹಾಕಿದ್ವಿ ಸರಿಯಾದ್ರಿ?
ಅದು ಎರಡೆರಡು ಕಣದು ಐದು ಎಕರೆ. ಹಾಂ, ಎರಡೆರಡು ಕಣದು ಐದು ಎಕರೆ. ಹತ್ತು ನಾಟಿಗೆ ಬಂದ್ರು ಸರ್. ಹತ್ತು ನಾಟಿಗೆ ಪ್ರತಿ ನಾಟಿಗೆ ಆರ ಏಳ ಆರ ಏಳ ಅಂದ್ರೆ ಅರವತ್ತು ಎಪ್ಪತ್ತ ಎಂಬತ್ತು ಕಬ್ಬು ಬರ್ತದೆ ಸರ್.
ಇಲ್ಲ, ಆಯ್ತು.
ಹಾಂ, ಇದು ಹಾಕಿವಿ. ಎಂಟು ದಿವ್ಸಕ್ಕೆ ಒಂದು ರೌಂಡ್ ಬರ್ತದೆ. ಹಾಂ, ಎಂಟು ದಿವ್ಸನ್ಯಾಗ ನಾವು ಕುಡಿದ್ರೆ ಮೊದಲ ಕೈ ಕೊಟ್ಟಿರ್ತೀವಿ ಸರ್. ಯಾಕಂದ್ರೆ ಒಂದು ಚೀಲ ಯೂರಿಯಾ ರೀ, ಇಪ್ಪತ್ತು ಕೆ ಜಿ ಪೊಟ್ಯಾಶ್ ರೀ, ಒಂದು ಐದು ಲೀಟ್ರ್ ಫಾಸ್ಫರಿಕ್ ಆಸಿಡ್. ಮತ್ತು ಫಸ್ಟಕ್ಕೆ ಮೊದಲು ಸಣ್ಣದಿದ್ದಾಗ ಸ್ಪ್ರೇ ಅಂತ ಕೊಟ್ಟಿದ್ರಲ್ಲ ಸರ್.
ನಮ್ಮೂರ ಮುದೋಳ್ರಿ.
ಹಾಂ, ಇಲ್ಲಿ ಬಂದಿದ್ರು.
ಇದು ಕಟ್ಗೆ ಅವ್ರ ತೋಟಕ್ಕೆ ಈ ಕಬ್ಬು ನೋಡಕ್ಕೆ ಬಂದಿದ್ದೀವಿ ರೀ.
ಹಾಂ ರೀ.
ಕಬ್ಬು ಭಾಳ ಟನ್ನೇಜ್ ಒಂದರ ಒಂದು ಒಂದು ನೂರ ಎಂಬತ್ತು ಟನ್ ಎಕರೆಗೆ ಬೆಳೆದತ್ತಂದ್ರು.
ಹಾಂ ರೀ.
ನೋಡ್ಲಿಕ್ಕೆ ಬಂದಿದ್ದೀವಿ, ಪ್ರತ್ಯಕ್ಷ ನೋಡಿದ್ದೀವಿ.
ಹಾಂ ರೀ.
ಭಾಳ ಭಾಳ ನೋಡಿ ಇಂಥವು ಕಬ್ಬು ನಾನು ನೋಡಿಲ್ಲ ನಮ್ಮ ಜೀವನದಾಗ.
ಈಗ ನೋಡಿದ್ಮೇಲೆ ಹೆಂಗೆ ಅನ್ಸಿದೆ ಸರ್ ನಿಮಗೆ?
ಇಷ್ಟು ದೊಡ್ಡ ಇಷ್ಟು ಉದ್ದ ಬೆಳೆದದ್ದು ನೋಡಿಲ್ಲ, ನನಗೆ ಸಿಕ್ಕಿಲ್ಲ.
ಹಾಂ, ತಾವು ರೈತರು ರೀ?
ಹಾಂ ಹಾಂ ಐತೆ, ನಾನು ಒಕ್ಕಲ್ತನ ಮಾಡ್ತೇನೆ. ನಂದು ಮೂರ್ನೂರು ಎಕರೆ ಜಮೀನು ಅದ.
ಮೂರ್ನೂರು ಎಕರೆ ಜಮೀನು ಇದ್ರಿ.
ಹಾಂ, ಮುಧೋಳ.
ನೀವು ಎಷ್ಟು ಬೆಳೆಸ್ತಾರ ಸರ್ ಅಲ್ಲಿ?
ನಮ್ಮ ಐವತ್ತು ಅರವತ್ತು ಎವರೇಜ್ ಇರ್ತಾವೆ ರೀ.
ಹಾಂ ರೀ.
ಹಾಂ, ಇದು ಭಾಳ ದೊಡ್ಡದು.
ಅದ್ರ ಇದನ್ನ ನೋಡಿದ ತಕ್ಷಣ ನಿಮಗೆ ಏನು ಅನಿಸುತ್ತೆ ಸರ್?
ಅಲ್ಲ, ಹಿಂಗೆ ಬೆಳಿತೈತಿ ಅನ್ನೋದು ನಮಗೆ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಹಾಂ
ಅದು ಪ್ರತ್ಯಕ್ಷ ನೋಡ್ಬೇಕಂತ ಬಂದವ್ರು ನಾವು.
ನೋಡ್ಬೇಕಂತ ಬಂದಿದ್ದು ನಾವು.
ಎಲ್ಲಾರ ಒಂದಿಟ್ಟು ಪ್ರಾಕ್ಟೀಸ್ ಮಾಡಾಕ, ಅದನ್ನ ಪ್ರಪಗುಂಡ ಮಾಡ್ಕೋಕ ಎಕರೆ ಅರ್ಧ ಎಕರೆ ಮಾಡ್ಕೋತಾರ.
ಯಾರೋ ಒಂದೊಂದು ಎಕರೆ ಮಾರಾಟ ತಗೊಂಡು ಮಾಡ್ತಾರ, ಅದನ್ನ ನೋಡಿದ್ವು.
ಹಾಂ ಸರ್.
ಅದನ್ನ ನೋಡಿದೀವಿ. ಇಷ್ಟು ಏರಿಯಾ,
ಅವೇ ಬಿಡಪ್ಪ ಸುಮ್ಮ ತೋರ್ಸಕ್ ಮಾಡ್ತಾರಂತ ಅನಿಸ್ತಿ. ಇದು ಹೊಲ ಎಲ್ಲ ಬೆಳೆದ್ಬಿಟ್ಟಲ್ಲ.
ಇಷ್ಟು ದೊಡ್ಡ ಏರಿಯಾ, ಇಷ್ಟು ದೊಡ್ಡ ಪ್ರಮಾಣದಾಗ ಬರ್ತದೆ.
ಮತ್ತೊಂದ್ರಿ, ಈಗ ಕೆಲವು ಇವ್ರು ಸ ಗ್ರಾಮ ಸೇವಕರು ಅಥವಾ ಇವ್ರು ಫ್ಯಾಕ್ಟ್ರಿ ಇರ್ತಾರಲ್ರಿ, ಎಕರೆದಾಗ ಸುಮ್ ಶಾಂಪಲ್ ಕಬ್ಬ ಕಡ್ದು ತೂಕ ಮಾಡಿ ಅದರದ್ದು ಟನ್ನೇಜ್ ಹೇಳ್ತಾರ್ರಿ.
ಹಾಂ ಹಾಂ
ಹೌದೌದು, ಇದು ಪ್ಲಾಟ್,
ಇಲ್ಲಿ ಇವ್ರು ಸರ್ ಅಂದ್ರೆ ಒಂದು ಎಕರೆಗೆ ಒಂದು ಒಂದೂರ ಎಂಬತ್ತು ಬಿದ್ದೈತಿ ಅಂತ ಹೇಳ್ತಾರೆ ಎಂಟೈರ್
ಎಂಟೈರ್ ಪ್ಲಾಟ್
ಹಾಂ ಹಾಂ
ಪ್ಲಾಟ್ ಸರಾಸರಿ. ಅದಕ್ಕೆ ನಿಮಗೆ ಏನು ಅನ್ಸೈತ್ರಿ ಅದನ್ನ?
ಅದ ರೀ. ಇಷ್ಟು ಅದನ್ನ ಇಷ್ಟು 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 ದೊಡ್ಡ ಏರಿಯಾದಾಗ ಈ ಥರ ಬೆಳೆದಂತರೂ ದೊಡ್ಡದು ರೀ, ಭಾಳ
ಅದನ್ನ ಕೇಳೇ ಬಂದಿರೋದು ನಾವು.
ಹಾಂ, ಆಮೇಲೆ ನೀವು ಮುಂದೆ ಏನು ಇದನ್ನ ನೋಡಿ ನೀವು
ದೊಡ್ಡದು ಇದು. ನಾವು ಮ ಇದು ನಮಗೆ ಇದು ನೋಡಿ ನಾವು ಇದು ಈ ಥರ ಮಾಡ್ಬೇಕು ಅನ್ಸಕತ್ರಿ.
ಮಾಡ್ಬೇಕಂತ ಏನ?
ಇದು ನಮಗೂ ಬೆಳೆಯಕ್ಕೆ ಸಾಧ್ಯ ಐತ್ಲ ಇದು, ನಾವು ಮಾಡ್ ಮಾಡ್ಬೋದಲ್ಲ
ಹಾಂ ಹಾಂ. ನೀವು ಮಾಡ್ರೆ ಮೂರ್ನೂರು ಎಕರೆದಾಗ ಎಷ್ಟು ನಿಮ್ದು ಎಷ್ಟು ಎಕರೆ ಒಳಗೆ ಮಾಡ್ಬೋದು ರೀ ನೀವು ರೀ?
ಅಲ್ರಿ.
ಈಗ ಮೊದಲು ಸ್ಯಾಂಪಲ್ ಮಾಡಿ ನೋಡ್ತೀವಿ, ಆಮೇಲೆ ಅದಕ್ಕೆ ಹೊಂದಾಣಿಕೆ ಆಗ್ಬೇಕಲ್ಲ ಲ್ಯಾಂಡ್.
ಮಾಡ್ತೀವಿ ಈ ವರ್ಷ ನೋಡಿ, ಮುಂದಿನ ಸಲ ಮಾ ನೋಡ್ತೀವಿ, ಮಾಡ್ತೀವಿ. ಕಬ್ಬು ಮಾಡ್ತಿರ್ತೀವಿ ನಾವು ರೀ, ನೋಡುದನ್ರಿ.
ಹಾಂ ಸರ್. ಹಾಂ ಸರ್.
ನಮಗೆ ನಿನ್ನೆ ಒಂದು ನ್ಯೂಸ್ ಪೇಪರ್ದಾಗ ಹಿಂಗೆ ಘಾಟಗೆ ಸಾಹೇಬ್ರದ್ದು ಟನ್ನೇಜ್ ಎಷ್ಟು ಆಗೈತೆ ಅಂತಂದ್ರು.
ಹಾಂ
ಆಯ್ತು, ನಮ್ಮ ಫ್ರೆಂಡ್ಸ್ ನಾವೆಲ್ಲ ಕೂಡಿ ನೋಡಬೇಕಂತ ಹೇಳಿ ಬಂದೀವಿ ನಾವು. ಭಾಳ ಅದ್ಭುತ ಕಬ್ಬೈತಿ, ಇಂಥದ್ದಂತೂ ನಾವು ಜೀವಮಾನದಾಗ ನೋಡಿಲ್ಲ. ಆಮೇಲೆ ರಿಂಗ್ ಪಿಟ್ ಮೆಥಡ್ನಾಗ ಪಾಕಿಸ್ತಾನದಾಗ ಅಟ ಬೆಳಿತಾರಂತ ಹೇಳ್ತಿದ್ರು ನಮಗೆ.
ಹಾಂ ಹಾಂ
ಇಲ್ಲಿ ಯಾರು ಬೆಳಿತಾರಂತೇನು ಹಂಗೇನು ಅಲ್ಲಿ ಒಂದು ಎಕರೆ ಎರಡು ಎಕರೆ ಬೆಳೆದಾರು ಒಂದು ನೂರು ಎಕರೆ ನೂರ ಹತ್ತು ಟನ್ ಆಗೈತೆ ಅಂತ ಹೇಳಿದ್ರು ಲಾಸ್ಟ್ ಟೈಮ್. ಬಟ್ ನಾವು ಇಲ್ಲಿ ನೋಡಿದಾಗ ಇದು ಒಂದು ನೂರ ಎಪ್ಪತ್ತರಿಂದ ಎಂಬತ್ತು ಟನ್, ಆಮೇಲೆ ಇಪ್ಪತ್ತಾರು ಫೀಟ್ ಇದೆ ಇದು. ಆಮೇಲೆ ಅಗಸ್ಟ್ ಪ್ಲಾಂಟೇಶನ್ ಇದು.
ಹಾಂ
ಅದಕ್ಕೆ ಭಾಳ ನಮಗೆ ಅದ್ಭುತ ಅನ್ನಿಸ್ತಿ. ಇದು ಎಲ್ಲ ನಮ್ಮ ಕಬ್ಬು ಬೆಳೆಗಾರರಿಗೆ ಒಂದು ಇನ್ಸ್ಪೈರ್ ಆಗೈತಿ ಇದು, ಇದು ಬೆಳೆದದ್ದು ನೋಡ್ಬೇಕಂತೇಳಿ.
ಹಾಂ.
ಅದಕ್ಕೆ ನಮಗೂ ಭಾಳ ಖುಷಿ ಆಗೈತೆ ಸರ್ ಇದು ಇದು ನೋಡಿ.
ನೀವು ಬೆಳೆಸ್ಬೇಕಂತೀರ ಅಥವಾ ಹೆಂಗೆ ರೀ ಸರ್?
ನಾ ಇಲ್ಲ, ನಾವು ಬೆಳೆಸಿ ನಾವು ಗೈಡೆನ್ಸ್ ಮಾಡ್ಬೇಕಂತ ಭಾಳ ಐತ್ರಿ ಇಂಥದ್ದು ರೈತರಿಗೆ ಇನ್ನಷ್ಟು ಹೇಳ್ಬೇಕು ನಮ್ಮ ಭಾಗದಾಗ ಅಂತೇಳಿ.
ಹಾಂ,
ಅದಕ್ಕೆ
ಅದೇ ಈಗ ಮೊದಲಿಂದ ಯಾವ ಪದ್ಧತಿ ಒಳಗೆ ಬೆಳಿತಿದಾರಲ್ಲ ಅಂಥ ರೈತರಿಗೆ ಏನು ಹೇಳಕ್ಕೆ ಬಸ್?
ಅಲ್ಲ, ನಾರ್ಮಲ್ ಬೆಳಿತಿದ್ವಿ ರೀ ನಮ್ಮಲ್ಲಿ ಅರವತ್ತು ಎಪ್ಪತ್ತು ಹಂಗೆ ಹದಿನಾರು ತಿಂಗಳಿಗೆ ಒಂದು ನೂರ ನೂರ ಎಂಟು ಟನ್ ಬೆಳಿತಿದ್ರೆ. ಬಟ್ ಈ ಟೈಪ್ ನಾವು ನೋಡಿದ್ದಿಲ್ಲ ಫಸ್ಟ್ ಟೈಮ್. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಆಮೇಲೆ ನಮ್ಮ ಟೊನ್ನೆ ಸಾಹೇಬರು ನಮ್ಮ ಭಾಳ ಆತ್ಮೀಯರು. ಎಂಟು ವರ್ಷದ ಹಿಂದೊಮ್ಮೆ ಸಬ್ ಸರ್ಫೇಸ್ ಮಾಡಿ ಕಬ್ಬು ಬೆಳೆದಿದ್ರು, ಅವಾಗ ನೋಡಿದ್ವಿ.
ಹೌದು.
ಮತ್ತೆ ಟೊನ್ನೆ ಸಾಹೇಬ್ರು ನೆನಪಾದ್ರೆ ನಮಗೆ ಅದಕ್ಕೆ ಭೇಟಿಯಾಗಕ್ಕೆ ಬಂದೀವ್ರಿ ನಾವು. Thank you.